ಆರು ಮಕ್ಕಳು ಆಟ ಆಡ್ತಿದ್ರೆ ಮನೆಯ ವಸ್ತಲ ಮೇಲೆ ಕೂತ್ಕೊಂಡು ತಿರುಕಳುವಿನ ಹಚ್ಚಿ ತನ್ನ ಗಂಡನಿಗಿರ್ತಕ್ಕಂಥ ಆದಾಯ, ತನ್ನ ಗಂಡನ ವೈಭೋಗ, ತನ್ನ ಗಂಡನಿಗ ಊರ್ಲಿರ್ತಕ್ಕಂಥ ಗೌರವ, ಇದನ್ನೆಲ್ಲವ ನೆನಪಿಸ್ಕೊಂಡು ಅವಳ ಮನಸ್ಸಲ್ಲೊಂದು ಕೆಟ್ಟ ಭಾವನೆ ಬಂತಂತೆ ನೋಡಿ. ಯಾವ ಹೆಣ್ಮಕ್ಳು ಬರ್ ಮನಸ್ಸು ಬರಬಾರ್ದಿದು. ನಾನು ಬರೋಕ್ ಮುಂಚೆ ನನ್ನ ಗಂಡನ ಮನೆ ಹಿಂಗಿರ್ಲಿಲ್ಲ, ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದಿದ್ದಂತ ನನ್ನ ಗಂಡನ ಮನೆ ನಾನು ಬಲಗಾಲಿಟ್ಟು ಬಂದ ಮೇಲೆ ಆರು ಜನ ಮಕ್ಕಳು. ಆ ಮಹಾರಾಣಿ ಒಂದು ಮಗು ಪಡೆಯೋದಕ್ಕೆ ಎಲ್ಲಾ ದೇವ್ರಿಗೂ ಕೈ ಮುಗಿದ್ಲು, ಎಲ್ಲಾ ಕ್ಷೇತ್ರಗಳನ್ನು ಸುತ್ತಾಡಿದ್ಲು. ನನಗೆ ಆರು ಜನ ಗಂಡು ಮಕ್ಕಳು, ಒಂದಕ್ಕಿಂತ ಒಂದು ಹೆಚ್ಚಾಗಿ, ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಗಂಡನಿಗೆ ಒಳ್ಳೆ ಲಾಭ. ಇದಕ್ಕೆಲ್ಲ ಕಾರಣ ನಾನೇ ಕಾರಣ ಬಂತು ನೋಡಿ. ನಾನು ಎಂಬುದು ನಾಶ, ನೀನು ಎಂಬುದು ನೀತಿ. ನಾನು ಎಂಬತಕ್ಕಂಥ ಅಹಂಕಾರದ ಮೆರಿತಾ ಇರಬೇಕಾದ್ರೂ ಶಿವನ ಹೇಳ್ದ, ಪಾರ್ವತಿ ಅತ್ತ ನೋಡು, ಎಲ್ಲವನ್ನ ಕೊಟ್ಟೆ ಅವಳಿಗೆ, ಆರು ಮಕ್ಕಳು ಕೊಟ್ಟೆ, ಸಿರಿ ಸಂಪತ್ತು ಕೊಟ್ಟೆ, ಒಳ್ಳೆಯ ಗಂಡನ ಕೊಟ್ಟೆ, ಐಶ್ವರ್ಯ ಕೊಟ್ಟೆ, ಎಲ್ಲವನ್ನೂ ಕೊಟ್ಟೆ ನಾನು. ಆದ್ರೆ ಅವಳು ನನ್ನನ್ನು ಹೇಳಲಿಲ್ಲ, ಇದಕ್ ನಾನೇ ಕಾರಣ ಅಂತಿದ್ದಾಳಲ್ಲ. ಪಾರ್ವತಿ ಕೇಳ್ತಾಳೆ, ಪರಮೇಶ್ವರ, ಮಾನವರ ಹುಟ್ಟುಗುಣ ತಾನೇ ಅದು? ಮಾನವನ ಹುಟ್ಟುಗುಣ ನಿಜ ಪಾರ್ವತಿ, ಆದರೆ ಇದು ಹೇಗೆ ಕಾಯ್ತು ಎಂಬತಕ್ಕಂಥದ್ದು ಅವಳಿಗೆ ಅರ್ಥವಾಗಬೇಕು. ಜಗತ್ತಿನ ಹೆಣ್ಣು ಮಕ್ಕಳಿಗೆ ಇದೊಂದು ಪಾಠವಾಗಬೇಕು ನೋಡು. ಎಲ್ಲ ಕೊಟ್ಟರೋನು ನಾನೇ, ಈಗ ಮುಂದೆ ಕೊಡೋನು ನಾನೇ. ಶಿವ ಮುನಿದ ಹರ ಮುನಿದ. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡೋಯನಹುದಯ್ಯ, ನೀನೊಲಿದರೆ ವಿಷವೂ ಅಮೃತವಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿಲಿರ್ಪುದು ಕಾಣ ಕೂಡಲ ಸಂಗಮ ದೇವ. ಭಗವಂತನ ಸಾಕ್ಷಾತ್ಕಾರ ಒಂದಿದ್ರೆ ಒಣಗೋಗಿರೋ ಮರ ಚಿಗುರು ಕಳತ್ತಂತೆ. ಮನುಷ್ಯನ ಕೈಲಿ ಏನಿದೆ, ಚಿಗುರಿರೋ ಮರನೇ ಬೇಕಾದ್ರೆ ಒಣಗಿಸ್ಬಿಡ್ತಾನೆ. ಇದು ಬಲ್ಲ. ಭಗವಂತನ ಸಾಕ್ಷಾತ್ಕಾರ ಒಂದಿದ್ರೆ ಬರಡಾಗಿರೋ ಭೂಮಿ ಬೆಳೆಯುತ್ತಂತೆ, ಬರಡಾಗಿರೋ ಹಸು ಕರೆಯುತ್ತಂತೆ. ನಿಂತೋಗಿರೋ ಬೋರ್ಲೆಲ್ಲ ನೀರ್ ಬಂದ್ಬಿಡ್ತದೆ ಇದಕ್ಕಿದಾಗೆ. ಹ್ಞೂ, ಒಳ್ಳೆ ಕಾಲ ಬಂತು ಅಂದ್ರೆ ಎಲ್ಲವೂ ಒಳ್ಳೇದಾಗುತ್ತೆ. ಭಗವಂತನ ಸಾಕಾರ ಒಂದಿದ್ರೆ ನಾವೇನು ಬಯಸ್ಕೋತೀವೋ ಅದು ನಮ್ಮನ್ನೇ ಹುಡಿಕೊಂಬತ್ತದಂತೆ. ಅವನ ಸಾಕಾರ ಇಲ್ಲ ಅಂದ್ರೆ ಅಮೃತ ಇಟ್ಕೊಂಡಿದ್ರು ಕೂಡ ಅದು ವಿಷವಾಗುತ್ತಂತೆ ನೋಡಿ. ಅದಕ್ಕೆ ಭಗವಂತನ ಸಾಕ್ಷಾತ್ಕಾರ ಮುಖ್ಯ. ಎಲ್ಲಾ ಬಲಕ್ಕಿಂತ ದೈವ ಬಲವಿರಬೇಕು ನಮಗೆ. ದೈವ ಬಲವಿದ್ದವನು ಜಗದೊಳಗೆ ಏನು ಸಾಧಿಸ್ತಾನೆ, ಎಂತ ಕೀರ್ತಿವಂತನಾಗ್ತಾನೆ, ಆ ಭಗವಂತನ ಇಚ್ಛೆಯಂತೆ ಎಲ್ಲ ನಡೆಯುತ್ತೆ. ಇಲ್ಲಿ ನಾನು ಅನ್ನೋ ಅಹಂಕಾರ ಯಾವಾಗ ಇವಳಲ್ಲಿ ಬಂತೋ ಪರಮಾತ್ಮ ಎಲ್ಲವನ್ನು ಕೊಟ್ಟವನು ಅವನೇ ಮುನಿಸ್ಕೊಂಡ. ಬಸವಣ್ಣವ್ರು ಹೇಳ್ತಾರೆ, ಒಲೆ ಹತ್ತಿ ಉರಿದಡೆ ಬದುಕಬಹುದು, ದರೆ ಹತ್ತಿ ಉರಿದಡೆ ಬದುಕಲು ಸಾಧ್ಯವೇ. ಬೇಲಿ ಹಾಕೋದು ಯಾತಕ್ಕೆ? ಜಮೀನಿಗೆ ಕಾವಲಿರ್ಲಿ ಅಂತ. ಬೇಲಿನೇ ಎದ್ದು ಹೊಲ ಮೇಯ್ಕಂಡ್ರೆ ನೋಡಿ, ಎಲ್ಲವನ್ನ ಕೊಟ್ಟವನು ಭಗವಂತನೇ ಮುನ್ಸ್ಕೊಂಡ ಏನಾಗುತ್ತೆ ನೋಡಿ. ಪರಮಾತ್ಮ ಮುನ್ಸ್ಕೊಂಡಾಗ ಜಗದೊಳಗೆ ನಡೆಯಬಾರದು ನಡೆಯುತ್ತೆ ಅನ್ನೋದಕ್ಕೆ.